ಇತ್ತೀಚೆಗೆ ಮೃತಪಟ್ಟ ಹಿರಿಯ ಅರಣ್ಯಾಧಿಕಾರಿ ಕೆ.ಎಂ.ಚಿಣ್ಣಪ್ಪ ಅವರ ಬಗ್ಗೆ ಒಂದಿಷ್ಟು ಪರಿಚಯ ಮಾಡಿಕೊಳ್ಳೋಣ. ಕೊಡಗಿನಲ್ಲಿ ಕಾಯಕ ಎಂದರೆ ಅದು ಸೇನೆಯಲ್ಲಿಯೇ ಎನ್ನುವ ವಾತಾವರಣವಿತ್ತು. ಅದು ಚಿಣ್ಣಪ್ಪ ಅವರನ್ನು ಬಿಟ್ಟಿರಲಿಲ್ಲ. ನಾಗರಹೊಳೆಗೆ ಹೊಂದಿಕೊಂಡಿರುವ ಪುಟ್ಟ ಗ್ರಾಮ ಶ್ರೀಮಂಗಲ ಸಮೀಪ ಕುಮಟೂರಿನಲ್ಲಿ ಜನಿಸಿದ ಚಿಣ್ಣಪ್ಪ ಅವರು ಒಪ್ಪಿದ್ದರೆ ದೇಶ ಸೇವೆಗೆ ಹೋಗಬಹುದಿತ್ತು. ಅವರು ಆಯ್ದುಕೊಂಡದ್ದು ಹಸಿರು ಮಾತೆಯ ಸೇವೆ. ಕಾಡಿನ ಕಡೆ ಮುಖ ಮಾಡಿದವರು ಹಿಂದೆ ನೋಡಲೇ ಇಲ್ಲ. ಇಲಾಖೆಯಲ್ಲೂ ಎರಡು ಎರಡೂವರೆ ದಶಕದ ನೇರ ಸೇವೆ, ಆನಂತರ ಮೂರು ದಶಕ ಸೇರಿ ಅರಣ್ಯಕ್ಕಾಗಿ ಆರು ದಶಕಗಳ ಅವಧಿಯನ್ನು ಸವೆಸಿದವರು ಚಿಣ್ಣಪ್ಪ. ಕೆ ಎಂ ಚಿಣ್ಣಪ್ಪ ಅವರು ಅರಣ್ಯ ಇಲಾಖೆಯನ್ನು ಉಪಸಂರಕ್ಷಣಾಧಿಕಾರಿಯಾಗಿ ಸೇರಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಆಗ ವನ್ಯಜೀವಿ ಸಂರಕ್ಷಣೆಯ ಯಾವುದೇ ಗಟ್ಟಿ ಕಾಯಿದೆಗಳೂ ಇರಲಿಲ್ಲ. ಬೇಟೆ ಮುಕ್ತವಾಗಿತ್ತು. ಕಾಡಿಗೆ ಬರುವುದೇ ಮೋಜಿಗಾಗಿ ಎನ್ನುವ ಭಾವನೆ ದಟ್ಟವಾಗಿತ್ತು. ಅತಿಥಿಗಳು ಅತಿಥಿಗಳಾಗಿ ಬಂದು ಬೇಟೆಯಾಡುವುದು ಸಾಮಾನ್ಯವಾಗಿತ್ತು. ಆದರೂ ಇದಕ್ಕೆಲ್ಲ ಅವಕಾಶ ನೀಡದೆ ಆಗಲೇ ವನ್ಯಜೀವಿ ಸಂರಕ್ಷಣೆಯ ಪಣ ತೊಟ್ಟಿದ್ದವರು ಚಿಣ್ಣಪ್ಪ. ಮಿತಿಮೀರಿದ ಬೇಟೆಗಾರರು, ಮರ ಸಾಗಣೆದಾರರು, ಪ್ರಾಣಿ ಕೊಲ್ಲುವವರು ವಿರುದ್ಧ ಸಮರವನ್ನು ಸಾರಿದ್ದರು. ಎಷ್ಟು ಎಷ್ಟೋ ವರ್ಷ ಒಬ್ಬಂಟಿಯಾಗಿ ಹೋರಾಡಿದವರು ಅವರು. ಅದೊಂದು ಒಂದು ಅದೊಂದು ಒನ್ ಮ್ಯಾನ್ ಆರ್ಮಿಯ ಹೋರಾಟ ಕೆಚ್ಚೆದೆಯಲ್ಲಿ ಸ ಕೆಚ್ಚೆದೆಯಿಂದ ಸಾಗಿತ್ತು. ನಮ್ಮ ಅರಣ್ಯ, ನಮ್ಮ ವನ್ಯಜೀವಿಗಳನ್ನು ಉಳಿಸಿಕೊಳ್ಳಬೇಕು, ನಾಗರಹೊಳೆ ಕಾಡು ಉಳಿಯಬೇಕು ಎನ್ನುವುದು ಅವರ ಮನಸ್ಸಿನಲ್ಲಿದ್ದ ಒಂದೇ ಧ್ಯೇಯ. ಕಷ್ಟದ ದಿನಗಳನ್ನು ತಪಸ್ಸಿನಂತೆ ಎದುರಿಸಿ ಗೆದ್ದವರು ಚಿಣ್ಣಪ್ಪ. ಆಗಲೇ ನಾಗರಹೊಳೆಯಲ್ಲಿ ಅರಣ್ಯ ಸಿಬ್ಬಂದಿಗೆ ಗಸ್ತು ವ್ಯವಸ್ಥೆಯನ್ನು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಜಾರಿ ಜಾರಿಗೊಳಿಸಿದರು. ಅವರ ಪ್ರಯತ್ನದಿಂದಾಗಿಯೇ ಸಾಕಷ್ಟು ವನ್ಯಜೀವಿಗಳ ಬೇಟೆ, ಹತ್ಯೆ, ಸಾಗಣೆಯಂಥ ಪ್ರಮಾಣ ಕೊಂಚ ಕಡಿಮೆಯಾಗಿತ್ತು. ನಾಗರಹೊಳೆಯ ವ್ಯಾಪ್ತಿ ವಿಸ್ತರಣೆ ಹಿಂದೆ ಚಿಣ್ಣಪ್ಪ ಅವರ ಪಾತ್ರವೂ ಇದೆ. ಅವರು ಇಲಾಖೆಯಲ್ಲಿ ಸೇರಿದ ಅವಧಿಯಲ್ಲಿ ಇಡೀ ನಾಗರಹೊಳೆ ಪ್ರದೇಶ ಇನ್ನೂರೈವತ್ತು ಚದರ ಕಿಲೋಮೀಟರ್ನಷ್ಟಿತ್ತು. ನಿವೃತ್ತಿ ಪಡೆಯುವ ಹೊತ್ತಿಗೆ ಅದು ಆರುನೂರ ನಲವತ್ತು ಚದರ ಕಿಲೋಮೀಟರ್ ವಿಸ್ತರಣೆಗೊಂಡಿತು. ಅಂದರೆ ಇಪ್ಪತ್ತೈದು ವರ್ಷಗಳಲ್ಲಿ ನಾಗರಹೊಳೆಯ ಪ್ರದೇಶ ಬಹುಪಾಲು ಮೂರು ಪಟ್ಟು ಹೆಚ್ಚಿತ್ತು. ಅಂದರೆ ಕೊಡಗು, ಮೈಸೂರು ಜಿಲ್ಲೆಯಲ್ಲಿ ಹಂಚಿರುವ ನಾಗರಹೊಳೆ ಪ್ರದೇಶವನ್ನು ವಿಸ್ತರಿಸ ವಿಸ್ತರಿಸುತ್ತಾ ಕಾಡು ಪ್ರಾಣಿಗಳ ಜೀವಕ್ಕೆ ಗಟ್ಟಿ ನೆಲೆಯನ್ನು ತಂದುಕೊಟ್ಟವರು ಚಿಣ್ಣಪ್ಪ. ಈಗ ನಾಗರಹೊಳೆಯಲ್ಲಿ ಇಷ್ಟು ಹುಲಿ, ಆನೆ ಸಹಿತ ಪ್ರಮುಖ ವನ್ಯಜೀವಿಗಳು ಸಂರಕ್ಷಣಾ ಚಟುವಟಿಕೆ ಇರುವ ಹಿಂದಿನ ಶ್ರಮ ಇರುವುದು ಚಿಣ್ಣಪ್ಪ ಅವರಲ್ಲಿ. ಸ್ಥಳೀಯರು ಎನ್ನುವ ಭಾವನೆ ಒಂದು ಕಡೆ, ಮುಲಾಜಿಲ್ಲದೆ ಹೇಳುತ್ತಿದ್ದ ರೀತಿ, ಉನ್ನತ ಅಧಿಕಾರಿಗಳನ್ನು ಮನವೊಲಿಸುವ ಅದಕ್ಕೊಂದು ರೂಪ ನೀಡುತ್ತಿದ್ದ ಪರಿ, ಸಿಟ್ಟು ಬಂದ ಕೆಲವೇ ಕ್ಷಣಗಳಲ್ಲಿ ಸಂತಸದ ಹೊನಲನ್ನು ಹೊರಿಸುತ್ತಿದ್ದ ಚಿಣ್ಣಪ್ಪ ಅವರ ಬಗ್ಗೆ ಸಾಕಷ್ಟು ಅಭಿಮಾನ ಉಂಟಾಗುತ್ತಿತ್ತು. ಅದರಿಂದಲೇ ಅವರು ನಾಗರಹೊಳೆ ವಿಚಾರ ಬಂದಾಗ ಒಂದು ದಂತಕಥೆಯಾಗಿಯೇ ನಿಲ್ಲುತ್ತಾರೆ. ಆರು ದಶಕದಲ್ಲಿ ಅವರು ಅರಣ್ಯ ಸಂರಕ್ಷಣೆಗಾಗಿ ತಮ್ಮನ್ನು ತಾವು ಮುಡಿಪಾಗಿಟ್ಟುಕೊಂಡವರು. ಒಂದೂವರೆ ಲಕ್ಷಕ್ಕೂ ಅಧಿಕ ಮಕ್ಕಳು, ಪರಿಸರ ಪ್ರಿಯರು, ಗ್ರಾಮೀಣ ಪ್ರದೇಶದವರು, ರೈತರು ಅರಣ್ಯ ಮಹತ್ವ ಸಾರುವ ಪ್ರಯತ್ನ ಮಾಡಿದ್ದಾರೆ. ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಅಧಿಕ ಸಿಬ್ಬಂದಿಗೆ ಅರಣ್ಯ ಪಾಠವನ್ನು ಹೇಳಿಕೊಟ್ಟಿದ್ದಾರೆ. ಅದೆಷ್ಟೋ ವಿಚಾರ ಸಂಕಿರಣಗಳು, ಜಾಥಾ, ಹೋರಾಟ, ಸಂಭ್ರಮದ ಕ್ಷಣಗಳಲ್ಲೂ ಭಾಗಿಯಾಗಿದ್ದಾರೆ. ಇಂದು ಅವರು ನಮ್ಮೊಂದಿಗಿಲ್ಲ. ಆದರೂ ಅವರು ಬಿಟ್ಟು ಹೋದ ಆದರ್ಶ ಎಂದಿಗೂ ಇರುತ್ತದೆ.